ಹಲೋ ಹಾಯ್ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಹೋಗ್ತಾ ಇದ್ದೇನೆ ಅಂತ ಹೇಳಿದ್ರೆ, ಕುವೆಂಪು ಅವರು ರಚನೆ ಮಾಡಿರ್ತಕ್ಕಂತಹ ವಿದ್ಯಾರ್ಥಿಗಳಲ್ಲಿ ಮತಿಗೌರವದ ಅವಶ್ಯಕತೆ ಅನ್ನೋ ಒಂದು ಪಾಠದ ವಿಶ್ಲೇಷಣೆಯನ್ನ ಇವತ್ತು ನಾವು ನೋಡ್ತಾ ಹೋಗೋಣ. ಸೊ ಇಲ್ಲಿ ಕುವೆಂಪು ಅಂತ ಹೇಳಿದ ತಕ್ಷಣ ನಾವು ಕನ್ನಡದ ಮಹಾನ್ ಪ್ರಖ್ಯಾತ ಲೇಖಕರಲ್ಲಿ ಪ್ರಮುಖರಲ್ಲೇ ಪ್ರಮುಖರಾಗಿರ್ತಕ್ಕಂತಹ ಕುವೆಂಪು ಅವರು ಒಬ್ಬ ವಿದ್ಯಾರ್ಥಿ ಮತಿ ಗೌರವವನ್ನ ಹೇಗೆ ಬೆಳೆಸ್ಕೊಳ್ಬೇಕು ಮತ್ತೆ ಒಬ್ಬ ವಿದ್ಯಾರ್ಥಿ ಹೇಗಿರಬೇಕು ಅನ್ನೋದನ್ನ ಒಂದು ಲೇಖನದ ಒಳಗಡೆ ಅವರು ಮಾತಾಡ್ತಾ ಹೋಗ್ತಾರೆ. ಸೊ ಆ ಒಂದು ಪಾಠವನ್ನ ಇಲ್ಲಿ ನಾವು ಅದರ ವಿಶ್ಲೇಷಣೆಯನ್ನ ನೋಡ್ತಾ ಹೋಗೋಣ. ಇಲ್ಲಿ ವಿದ್ಯಾರ್ಥಿ ಅಂತ ಅನ್ನಿಸ್ಕೊಳ್ತಕ್ಕಂಥವನು ಒಂದು ರೀತಿಯಾಗಿರ್ತಕ್ಕಂತಹ ತಪಸ್ವಿಯಾಗಿರ್ತಾನೆ. ಸೊ ತಪಸ್ವಿಯಾಗಿರ್ತಾನೆ ಅಂತ ಹೇಳಿದ್ರೆ ಈ ಒಂದು ವಿದ್ಯಾರ್ಥಿಯ ಜೀವನ ಅಂತಕ್ಕಂಥದ್ದು ವಿದ್ಯೆಯ ಸಾಧನೆಯನ್ನ ಮಾಡ್ತಕ್ಕಂತಹ ಸಮಯ ಆಗಿರ್ತದೆ. ಆ ಸಮಯದಲ್ಲಿ ಅವನು ವಿದ್ಯೆಯನ್ನ ಬಿಟ್ಟು ಬೇರೆ ಇನ್ನಿತರ ಚಟುವಟಿಕೆಗಳ ಕಡೆಗೆ ಹೆಚ್ಚು ಆಸಕ್ತಿಯನ್ನ ವಹಿಸದೆ ಈ ಒಂದು ತಪಸ್ಸಿನ ಮೂಲಕವಾಗಿ ವಿದ್ಯಾರ್ಜನೆಯನ್ನ ಅವನು ಮಾಡಬೇಕಾಗ್ತದೆ. ಇದ್ರ ಮೂಲಕವಾಗಿ ಅವನಿಗೆ ಈ ವಿದ್ಯಾರ್ಥಿ ಏನಾದರೂ ಈ ವಿದ್ಯೆಯನ್ನ ಕಳ್ಕೊಳ್ತಾ ಹೋಗ್ತಾನೆ, ಚೆನ್ನಾಗಿರ್ತಕ್ಕಂಥದನ್ನ ಪಡ್ಕೊಳ್ತಾನೆ ಅಂತ ಹೇಳಿದ್ರೆ ಇದರ ಮೂಲಕವಾಗಿಯೂ ರಾಷ್ಟ್ರ ರಚನಾ ಕಾರ್ಯಕ್ರಮದಲ್ಲಿ ಇವನು ಮುಂದಾಳುವಾಗಿ ನಿಂತ್ಕೊಳ್ತಾನೆ, ದೇಶದ ಮುನ್ನೆಲೆಗೆ ಅವನು ಕೊಡುಗೆಯನ್ನ ಕೊಡ್ತಾ ಹೋಗ್ತಾನೆ. ಸೊ ಅದನ್ನ ಬಿಟ್ಟು ಅವನೇನಾದ್ರೂ ಈ ವಿದ್ಯಾರ್ಥಿಯ ತಪಸ್ವಿಯಾಗಿ ಅವನೇನಿಲ್ಲ ಅಂತ ಹೇಳಿದ್ರೆ ಅವಾಗ ಏನಾಗತ್ತೆ, ಅವನಲ್ಲಿ ಒಂದು ಇನ್ಫೀರಿಯರ್ ಅನ್ನೋದು ಉಂಟಾಗ್ತಾ ಹೋಗತ್ತೆ. ಅಂದ್ರೆ ತನ್ನ ಬಗ್ಗೆ ತಾನೇ ಕೀಳರಿಮೆಯನ್ನ ಉಂಟು ಮಾಡ್ಕೊಳ್ಬೇಕಾಗತ್ತೆ. ಯಾಕೆ ಕೀಳರಿಮೆಯನ್ನ ಉಂಟು ಮಾಡ್ಕೊಳ್ಬೇಕಾಗತ್ತೆ ಅಂತ ಹೇಳಿದ್ರೆ, ಇವನು ತುಂಬಾ ಚೆನ್ನಾಗಿ ಓದ್ಕೊಂಡು ಒಳ್ಳೆಯ ಸ್ಥಾನಮಾನಕ್ಕೆ ಹೋದಾಗ ಬೇರೆಯವ್ರಿಗಿಂತ ಸುಪೀರಿಯರ್ ಆಗಿ ಕಾಣ್ತಾ ಹೋಗ್ತಾನೆ. ಅಕಸ್ಮಾತ್ ಇರ್ತಕ್ಕಂತಹ ಸಮಯವನ್ನ ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ಳದಲೆ ಆ ಒಂದು ಸಂದರ್ಭದಲ್ಲಿ ಅವನು ಬೇರೆ ಇನ್ನಿತರ ಚಟುವಟಿಕೆಗಳಲ್ಲಿ ಒಳಗಾಗೋದ್ರ ಮೂಲಕವಾಗಿ ಅವನೇನ್ ಅನ್ಕೊಳ್ತಾನೆ ಅಂತ ಹೇಳಿದ್ರೆ, ತನ್ನ ಸ್ನೇಹಿತ ವೆಂಕನ ಹೆಸರು ಮುಂದಕ್ಕೆ ಬಂದಿದೆ, ಸೀನನ ಹೆಸರು ಪತ್ರಿಕೆಗಳಲ್ಲಿ ಹೆಚ್ಚಾಗಿದೆ, ಅವನ ಹೆಸರು ನೋಡಿದ್ರೆ ಅಲ್ಲಿ ಬಂದಿದೆ, ಇವನ ಹೆಸರು ನೋಡಿದ್ರೆ ಇಲ್ಲಿ ಬಂದಿದೆ ಅಂತ ಹೇಳಿ ನಂದು ಎಲ್ಲೂ ಬಂದೇ ಇಲ್ವಲ್ಲ ಅನ್ನೋ ರೀತಿನಲ್ಲಿ ಯೋಚನೆ ಮಾಡೋದ್ರ ಮೂಲಕವಾಗಿ ತನ್ನ ಬಗ್ಗೆ ತಾನೇ ಕೀಳರಿಮೆಯನ್ನ ಪಟ್ಕೊಳ್ಬೇಕಾಗತ್ತೆ. ಆದ್ರಿಂದ ವಿದ್ಯಾರ್ಥಿ ಅಂತಕ್ಕಂಥವನು ತಪಸ್ವಿಯಾಗಿ ಆ ವಿದ್ಯೆಯನ್ನ ಪಡಿಬೇಕು ಅನ್ನೋದನ್ನ ಹೇಳ್ತಾ ಹೋಗತ್ತೆ. ಸೊ ಅದೇ ಒಬ್ಬ ವಿದ್ಯಾರ್ಥಿ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಅವನು ತಾನು ವಿದ್ಯೆಯನ್ನ ಪಡ್ಕೊಳ್ಬೇಕಾದಾಗ ತನಗೆ ಬೇಕಾಗಿರ್ತಕ್ಕಂತಹ ಎಲ್ಲಾ ಸೌಲಭ್ಯಗಳು ದೊರಕಿದ ತಕ್ಷಣನೇ ಅವನು ನಿಜವಾಗಿರ್ತಕ್ಕಂಥ ವಿದ್ಯಾರ್ಥಿ ಆಗ್ತಾನೆ ಅಂತ ಅಲ್ಲ. ಅಂದ್ರೆ ಏನ್ ಹೇಳಕ್ ಹೊರಟಿದ್ದಾರೆ ಅಂತ ಹೇಳಿದ್ರೆ, ಒಬ್ಬ ವಿದ್ಯಾರ್ಥಿ ಆಗಿರ್ತಕ್ಕಂತಹ ಸಂದರ್ಭದಲ್ಲಿ ಅವನಿಗೆ ಒಂದು ಸಪರೇಟ್ ಆಗಿರ್ತಕ್ಕಂಥ ರೂಮು, ಒಂದು ಸ್ಟಡಿ ಟೇಬಲ್ಲು, ಮತ್ತೆ ಏನೇನು ಸೌಲಭ್ಯಗಳಿರ್ತವೋ ಆ ಎಲ್ಲಾ ಸೌಲಭ್ಯಗಳು ಇವನಿಗೆ ಸಿಕ್ಬಿಟ್ಟಿದ ತಕ್ಷಣ ಅವನು ದೊಡ್ಡ ವಿದ್ಯಾರ್ಥಿ ಆಗೋದಿಲ್ಲ. ಅಕಸ್ಮಾತ್ ಯಾವುದೂ ಇಲ್ಲ ಅಂತ ಹೇಳಿದಾಗ್ಲೂ ಕೂಡ ಅವನೇನ್ ಮಾಡ್ತಾನೆ, ಆ ವಿದ್ಯೆಯನ್ನ ಪಡ್ಕೊಳ್ಳೋದಕ್ಕೆ ಅವನು ಸತತವಾಗಿರ್ತಕ್ಕಂತಹ ಪ್ರಯತ್ನಗಳನ್ನ ಅವನು ಪಡ್ತಾ ಹೋಗ್ತಾನೆ. ಅದಕ್ಕೆ ಒಂದು ಮಾತಿದೆ, ಏನಂತ ಹೇಳಿದ್ರೆ, ಚಿಂತೆ ಇಲ್ದವನಿಗೆ ಸಂತೆಲೂ ಕೂಡ ನಿದ್ದೆ ಅನ್ನೋ ರೀತಿನಲ್ಲಿ. ಅಂದ್ರೆ ಮನಸ್ಸಿನ ಒಳಗಡೆ ಯಾವುದೇ ರೀತಿಯಾಗಿರ್ತಕ್ಕಂಥ ಚಿಂತೆ ಇಲ್ಲ ಅಂತ ಹೇಳಿದ್ರೆ ತುಂಬಾ ಗೋಜಲು, ತುಂಬಾ ದೊಂಬಿ ಇರ್ತಕ್ಕಂಥ ಜಾಗದಲ್ಲೂ ಕೂಡ ಅವ್ನು ಆರಾಮಾಗಿರ್ತಕ್ಕಂಥ ನಿದ್ದೆಯನ್ನ ಮಾಡ್ತಾ ಹೋಗ್ತಾನೆ. ಹಂಗೆ ವಿದ್ಯೆಯನ್ನ ಪಡಿತಕ್ಕಂತಹ ವಿದ್ಯಾರ್ಥಿ ನನಗೆ ಅದಿಲ್ಲ, ನನಗೆ ಇದಿಲ್ಲ, ನನಗೆ ಅದು ಬೇಕು, ನನಗೆ ಇದು ಬೇಕು ಅಂತ ಹೇಳಿ ಯೋಚನೆ ಮಾಡೋದ್ಕಿಂತ ತನ್ನ ಹತ್ರ ಏನಿದೆಯೋ ಅದರ ಮೂಲಕವಾಗಿಯೇ ವಿದ್ಯೆಯನ್ನ ಪಡ್ಕೊಳ್ತಕ್ಕಂತಹ ಸಂದರ್ಭವನ್ನ ಪಡ್ಕೊಳ್ಬಹುದು. ಆದ್ರೆ ಈ ವಿದ್ಯಾರ್ಥಿಗಳೆಲ್ಲರೂ ಕೂಡ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ತನ್ನ ಹತ್ರ ಏನಿಲ್ವೋ ಅದು ಬೇಕು ಅಂತಾನೆ ಯೋಚನೆ ಮಾಡ್ತಾರೆ, ತನ್ನ ಹತ್ರ ಏನಿದೆ ಅನ್ನೋದನ್ನ ಅವರು ಯೋಚನೆ ಮಾಡೋದಿಲ್ಲ ಅನ್ನೋ ಒಂದು, ಅಂದ್ರೆ ಇದರ ಮೂಲಕವಾಗಿ ಒಂದು ಉನ್ನತ ಸ್ಥಾನವನ್ನ ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ಅವನು ವಿದ್ಯೆಯನ್ನ ಪಡಿಲೇಬೇಕಾಗತ್ತೆ ಅನ್ನೋ ಹಿನ್ನೆಲೆಯಲ್ಲಿ ಅವರು ಹೇಳ್ತಾ ಹೋಗ್ತಾರೆ. ಹಾಗಾದ್ರೆ ಇಂತಹ ವಿದ್ಯಾರ್ಥಿ ವಿದ್ಯೆಯನ್ನ ಪಡ್ಕೊಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವನು ಅಂತರ್ಮುಖಿಯಾಗಿರ್ಬೇಕಾ ಅಥವಾ ಬಹಿರ್ಮುಖಿಯಾಗಿರ್ಬೇಕಾ ಅನ್ನೋ ಎರಡು ಅಂಶಗಳನ್ನ ಮುಂದಿಡ್ತಾ ಹೋಗ್ತಾರೆ. ಅಂತರ್ಮುಖಿ ಇನ್ the sense introvert ಆಗಿರ್ಬೇಕಾ ಅಥವಾ ಬಹಿರ್ಮುಖಿ ಇನ್ the sense extrovert ಆಗಿರ್ಬೇಕಾ ಅಂತ ಹೇಳಿ. ಕೆಲವು ಸಂದರ್ಭದಲ್ಲಿ ಏನ್ ಮಾಡ್ತಾನೆ, ಅಂತರ್ಮುಖಿಯಾಗಿದ್ದಾಗ ಅವನಿಗೆ ವ್ಯಾಯಾಮ ಮಾಡಬಾರ್ದ, ಕೊಠಡಿ ಒಳಗಡೆನೆ ಕೂತ್ಕೊಂಡು ಅವ್ನು ಕನ್ಸ್ ಕಾಣ್ಬೇಕಾ, ಕೊಠಡಿ ಒಳಗಡೆ ಕೂತ್ಕೊಂಡೆ ಅವ್ನು ಓದ್ಕೊಳ್ಬೇಕಾ, ಹೊರಗಡೆ ಎಂಜಾಯ್ಮೆಂಟ್ ಬೇಡವಾ, ಈ ರೀತಿ ಎಲ್ಲವೂ ಕೂಡ ಏನಾಗತ್ತೆ ಅವನಿಂದ ದೂರ ಆಗ್ತಾ ಹೋಗ್ತಾ ಇರ್ತವೆ. ಹಾಗೆ ಬಹಿರ್ಮುಖತೆಯಲ್ಲಿ ಅವನೇನು ಮಾಡ್ತಾನೆ ಅಂತ ಹೇಳಿದ್ರೆ ಇಲ್ಲಿ ಅವನ ಅನುಭವ ವಲಯ ಅನ್ನೋದು ಏನಾಗ್ತಾ ಇರತ್ತೆ, ಜಾಸ್ತಿ ಆಗ್ತಾ ಹೋಗ್ತಾ ಇರತ್ತೆ. ಇದರ ಮೂಲಕವಾಗಿ ಅವನೇನು ಮಾಡ್ತಾನೆ ಅಂತ ಹೇಳಿದ್ರೆ ಅವನಿಗೆ ಬೇಕಾಗಿರ್ತಕ್ಕಂತಹ ಮನೋರಂಜನೆಗಳು ಸಿಗ್ತಾ ಹೋಗತ್ತೆ. ಅವನು ಹೊರಗಿನ ಸಮಾಜದಕ್ಕೆ ತನ್ನನ್ನ ತಾನು ತೋರ್ಪಡಿಸ್ಕೊಳ್ತಾ ಹೋಗ್ತಾನೆ. ಗಾಳಿ, ಬೆಳಕು, ಅರಣ್ಯ, ಆಕಾಶ, ಸೂರ್ಯ, ಚಂದ್ರ, ಹಕ್ಕಿ, ಚುಕ್ಕಿ ಮೊದಲಾದವುಗಳ ಸಂಘ ಸಹವಾಸಗಳನ್ನ ಅವನು ಬೆಳೆಸ್ಕೊಳ್ತಾ ಹೋಗ್ತಾನೆ. ಇದರ ಮೂಲಕವಾಗಿ ಅವನು ಕೂಡ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ಬಹಿರ್ಮುಖಿಯಾಗಿದ್ದಾಗ ಯಾವಾಗ್ಲೂ ಕೂಡ ವಿದ್ಯೆಯನ್ನ ಬಿಟ್ಟು ಆ ಕಡೆಗೆ ಯೋಚನೆ ಮಾಡಕ್ ಹೋಗಬಾರದು. ಅಂದ್ರೆ ಅವನ್ನು ಕೂಡ ಇದ್ರೊಳಗಡೆ ಇಟ್ಕೊಂಡು ಅದನ್ನ ಪಡ್ಕೊಳ್ಳೋ, ಅಂದ್ರೆ ವಿದ್ಯೆಯನ್ನ ಪಡ್ಕೊಳ್ಳೋದಕ್ಕೆ ಅವನು ಮುಂದಾಗ್ತಾ ಹೋಗಬೇಕು ಅನ್ನೋ ಹಿನ್ನೆಲೆಯಲ್ಲಿ ಅವನು ಅಂತರ್ಮುಖಿಯೂ ಆಗಿರಬಾರ್ದು, ಬಹಿರ್ಮುಖಿಯೂ ಆಗಿರಬಾರ್ದು. ಎರಡನ್ನ ಹೊಂದ್ಕೊಂಡಿರ್ತಕ್ಕಂತಹ ಒಬ್ಬ ವಿದ್ಯಾರ್ಥಿಯಾಗಿದ್ದಾಗ ಅವನ ಯಶಸ್ಸು ಅನ್ನೋದು ಸಿಗ್ತಾ ಹೋಗತ್ತೆ. ಅದು ಅಂದ್ರೆ ಪುಸ್ತಕ ಕೀಟವಾಗುವುದಕ್ಕಿಂತ ಮುಖ್ಯವಾಗಿ ಪುಸ್ತಕದ ಜೊತೆಗೆ ಸಮಾಜದ ಜೀವಿಯಾಗಿ ಬದುಕ್ತಾ ಹೋಗಬೇಕಾಗತ್ತೆ. ಸೊ ಹಾಗೆ ಅವನ ಅಂತರ್ಮುಖತೆ ಮತ್ತೆ ಬಹಿರ್ಮುಖತೆಗಳು ಕೂಡ ಏನಾಗ್ಬೇಕು, ಒಂದಾಗ್ಬೇಕು, ಒಳಗೊಳ್ಳುವ ರೀತಿನಲ್ಲಿ ಕಾಣಬೇಕು. ಅದಾದ್ಮೇಲೆ ಇನ್ನೊಂದೇನ್ ಬರುತ್ತೆ ಅಂತ ಹೇಳಿದ್ರೆ ಅವನ ಅನುಭವ ವಲಯ ಹೇಗಿದೆ ಅಂದ್ರೆ ಅವನ ಸುತ್ತಮುತ್ತಲಿರ್ತಕ್ಕಂತಹ ಪರಿಸರ ಯಾವ ರೀತಿ ಇರಬೇಕು. ಅವನ ಪರಿಸರ ತುಂಬಾ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಆ ವಿದ್ಯಾರ್ಥಿಯ ಮತಿಗೌರವ ಅನ್ನೋದು ಏನಾಗ್ತಾ ಇರತ್ತೆ, ಹೆಚ್ಚಾಗ್ತಾ ಹೋಗ್ತಾ ಇರತ್ತೆ. ಅಂದ್ರೆ ಅದನ್ನ ಯಾವ ರೀತಿ ಹೇಳ್ಬೋದು ಅಂತ ಹೇಳಿದ್ರೆ, ಒಂದು ಹಸು ತಾನು ಏನು ಊಟವನ್ನ ಮಾಡಿರುತ್ತಲ್ಲ ಅದನ್ನ ಯಾವಾಗ್ಲೂ ಕೂಡ ಮೆಲ್ಕ್ ಹಾಕ್ತಾನೆ ಇರುತ್ತಲ್ವಾ. ಸೊ ಹಾಗೆ ಒಬ್ಬ ವಿದ್ಯಾರ್ಥಿಯು ಕೂಡ ತಿಂದಿರ್ತಕ್ಕಂಥ ಮೇವನ್ನ ಯಾವಾಗ್ಲೂ ಕೂಡ ಮೆಲುಕಾಗ್ತಾ ಹೋಗ್ತಾ ಇರಬೇಕು. ಅಂದ್ರೆ ಆ ಮೇವು ಅವನಿಗೆ ಎಲ್ಲಿಂದ ಸಿಗ್ತದೆ?
ಒಂದು ಗ್ರಾಮ ಸೇವೆಯನ್ನ ಮಾಡೋದ್ರ ಮೂಲಕವಾಗಿಯೋ, ಭಾಷಾ ಸೇವೆಯನ್ನ ಮಾಡೋ ಮೂಲಕವಾಗಿಯೋ, ಜ್ಞಾನ ಪ್ರಸಾರವನ್ನು, ಸಾಹಿತ್ಯ ಪ್ರಚಾರನೋ, ವೈದ್ಯ ಸಹಾಯನೋ, ರೋಗ ಶುಶ್ರೂಷೆಯನ್ನು, ಈ ರೀತಿಯಾಗಿರ್ತಕ್ಕಂತಹ ಕೆಲಸ ಕಾರ್ಯಗಳನ್ನ ಮಾಡೋದ್ರ ಮೂಲಕವಾಗಿ ಸಮಾಜ ಜೀವಿಗೆ ಅಂದ್ರೆ ಮೇವನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯತೆ ಇರುತ್ತೆ. ಇದ್ರ ಮೂಲಕವಾಗಿ ತಾನೂ ಕೂಡ ಏನ್ ಅನ್ಕೊಂಡಿದ್ದ ಅನ್ನೋದನ್ನ ಪಡ್ಕೊಳ್ಳೋದಕ್ಕೆ ಮುಂದಾಗ್ತಾ ಹೋಗಬಹುದು. ಇಲ್ಲ ಅಂತ ಹೇಳಿದ್ರೆ ಅದೇನಾಗ್ಬಿಡತ್ತೆ ಅಂತ ಹೇಳಿದ್ರೆ ಯಾವುದಕ್ಕೂ ಕೂಡ ಯೂಸ್ ಇಲ್ದಂಗ್ ಆಗ್ಬಿಡತ್ತೆ ಅನ್ನೋದನ್ನ ನಾವು ನೋಡ್ತಾ ಹೋಗ್ಬೋದು. ಸೊ ಅದರ ಹಿನ್ನೆಲೆಯಲ್ಲಿ ಇನ್ನೊಂದು ಪಾಯಿಂಟ್ ಅನ್ನ ಇಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಏನು ಅಂತ ಹೇಳಿದ್ರೆ ಶೋಕಿ ಅನ್ನೋ ಒಂದು ಪದದ ಮೂಲಕವಾಗಿ ಅದನ್ನ ಅಂದ್ರೆ ವಿದ್ಯಾರ್ಥಿ ಯಾವ ರೀತಿ ಬದಲಾವಣೆಗೆ ಒಳಪಡ್ತಾನೆ ಅನ್ನೋದನ್ನು ಕೂಡ ನಾವು ನೋಡೋದಕ್ಕೆ ಸಾಧ್ಯತೆ ಇರತ್ತೆ. ಕೆಲವೊಂದಷ್ಟು ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ವಿದ್ಯೆಗಿಂತ ಮುಖ್ಯವಾಗಿ ಬೇರೆ ಇನ್ನಿತರ ಚಟುವಟಿಕೆಗಳಲ್ಲಿ ತಮ್ಮನ್ನ ಅತಿ ಮುಖ್ಯವಾಗಿ ತೊಡಗಿಸ್ಕೊಳ್ತಾ ಹೋಗ್ತಾರೆ. ಯಾವ ಕಡೆಗೆ ಅಂತ ಹೇಳಿದ್ರೆ ಯಾವುದೋ ಒಂದು ಸಂಘಗಳಲ್ಲಿ ತಾವು ಅಧ್ಯಕ್ಷರಾಗೋದ್ರ ಮೂಲಕವಾಗಿಯೋ, ಕಾರ್ಯದರ್ಶಿ ಆಗೋ ಮೂಲಕವಾಗಿಯೋ, ಅಂದ್ರೆ ಇನ್ನೊಬ್ಬರಿಗೆ ಪರೋಪಕಾರವನ್ನ ಮಾಡ್ತಕ್ಕಂತಹ ವಿಷಯಗಳನ್ನ ಕಲ್ತ್ಕೊಳ್ಳೋದ್ರ ಮೂಲಕವಾಗಿ ಅದರಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಳ್ಳೋದ್ರ ಮೂಲಕವಾಗಿ ಮುಂದಾಗ್ತಾ ಹೋಗ್ತಾರೆ. ಅಂದ್ರೆ ಇಲ್ಲೇನು ಅಂತ ಹೇಳಿದ್ರೆ ನಾವು ನಾಲ್ಕು ಜನರ ಕಣ್ಣಿಗೆ ಬೀಳೋ ರೀತಿ ಇರ್ತಕ್ಕಂತಹ ಕೆಲಸಗಳನ್ನ ಮಾಡ್ತೀವಿ. ಈ ಕೆಲಸ ನಮಗೆ ಏನ್ ಮಾಡತ್ತೆ ಅಂತ ಹೇಳಿದ್ರೆ ಪ್ರಭಾವಿಸ್ತದೆ. ಈ ಪ್ರಭಾವ ಏನು ಅಂತ ಹೇಳಿದ್ರೆ ನಾನು ಎಲ್ಲರಿಗಿಂತಲೂ ಕೂಡ ಬೇರೆ ಆಗಿದ್ದೀನಿ ಅಥವಾ ಎಲ್ಲರಿಗೂ ಕೂಡ ನಾನು ಗುರುತಿಸ್ಕೊಳ್ಬೇಕು ಅನ್ನೋ ರೀತಿನಲ್ಲಿ ಕಾಣ್ತಾ ಹೋಗುತ್ತೆ. ಅದನ್ನ ನಾವೇನಂತ ಕರಿತೀವಿ ಅಂತ ಹೇಳಿದ್ರೆ ಇಲ್ಲಿ ಶೋಕಿ ಅಂತ ಹೇಳಿ ಕರಿತೀವಿ. ಈ ರೀತಿಯಾಗಿರ್ತಕ್ಕಂಥ ಒಂದು ಚಪಲ ಆ ವಿದ್ಯಾರ್ಥಿಯಲ್ಲಿ ಬಂದ್ಬಿಡ್ತು ಅಂತ ಹೇಳಿದ್ರೆ ಅವನು ವಿದ್ಯೆಯನ್ನ ಮರೆತು ಆ ಶೋಕಿ ಕಡೆಗೆ ಹೆಚ್ಚಿನ ಗಮನವನ್ನ ಕೊಡ್ತಾನೆ. ಸೊ ಆದ್ರೆ ಆ ವಿದ್ಯೆ ಅಂತಕ್ಕಂಥದ್ದು ಅವನಿಗೆ ಸಿಗೋದಿಲ್ಲ, ಶೋಕಿ ಅನ್ನೋ ಕಡೆಗೆ ಜಾಸ್ತಿ ಗಮನವನ್ನ ಕೊಟ್ಬಿಡ್ತಾನೆ. ಹಾಗೆ ಆಗಬಾರ್ದು ಅನ್ನೋದನ್ನ ಈ ಒಂದು ಪಾಯಿಂಟ್ ನ ಅರ್ಥದಲ್ಲಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಸೊ ಹಾಗೆ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿ ಯಾವಾಗ್ಲೂ ಕೂಡ ಏನಾಗಿರ್ಬೇಕು ಅಂತ ಹೇಳಿದ್ರೆ ಸಮಾಜಮುಖಿಯಾಗಿರ್ಬೇಕು. ಅಂದ್ರೆ ವಿದ್ಯೆ ನಮ್ಗೆ ಏನ್ ಕೊಡುತ್ತೆ ಅಂತ ಹೇಳಿದ್ರೆ ವಿನಯವನ್ನ ಕೊಡುತ್ತೆ. ಆ ವಿನಯವನ್ನ ನಾವೆಲ್ಲಿ ತೋರಿಸ್ಬೇಕು ಅಂದ್ರೆ ಸಮಾಜದಲ್ಲಿ ನಾವು ತೋರ್ಪಡಿಸ್ತಾ ಹೋಗ್ಬೇಕು. ಸೊ ಅವಾಗ ಏನಾಗತ್ತೆ ಅಂತ ಹೇಳಿದ್ರೆ ಒಬ್ಬ ವಿದ್ಯಾರ್ಥಿ ಪೂರ್ಣವಾಗಿರ್ತಕ್ಕಂಥ ಆಸಕ್ತಿಯ ಮೂಲಕವಾಗಿ ವಿದ್ಯೆಯನ್ನ ಕಲ್ತ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಅವಾಗ್ಲೇ ಹೇಳ್ದ ಹಾಗೆ ಸಂಘ ಸಂಸ್ಥೆಗಳಲ್ಲಿ ಅಧ್ಯಕ್ಷತೆಯನ್ನಾಗ್ಲಿ, ಕಾರ್ಯದರ್ಶಿತ್ವವನ್ನಾಗ್ಲಿ, ಕ್ರೀಡಾ ಸ್ಪರ್ಧೆಗಳಾಗ್ಲಿ, ಚರ್ಚಾ ಕೋಲಾಹಲಗಳಲ್ಲಾದ್ರಾಗ್ಲಿ, ಅಥವಾ ಬೇರೆ ಬೇರೆ ಇನ್ನಿತರ ವಿಷಯ ಪರೀಕ್ಷೆಗಳಲ್ಲಾಗ್ಲಿ ತನ್ನನ್ನ ತಾನು ಗುರುತಿಸ್ಕೊಳ್ತಾ ಹೋಗಬೇಕು. ಅದರ ಮೂಲಕವಾಗಿ ತನ್ನ ವಿದ್ಯೆಯನ್ನ ಅದರೊಳಗಡೆ ಒಳಪಡಿಸೋದಕ್ಕೂ ಸಾಧ್ಯ ಆಗತ್ತೆ, ಅವನು ಸಮಾಜಮುಖಿಯಾಗಿ ಬೆಳೆಯೋದಕ್ಕೂ ಕೂಡ ಸಾಧ್ಯ ಆಗತ್ತೆ. ಅದರ ಮೂಲಕವಾಗಿಯೂ ಕೂಡ ಅವನಿಗೇನಾಗತ್ತೆ, ಚಪ್ಪಾಳೆಗಳು ಸಿಗ್ತಾ ಹೋಗತ್ತೆ. ಆ ಚಪ್ಪಾಳೆಗಳು ಸಿಗ್ಬೇಕು ಅಂತ ಹೇಳಿದ್ರೆ ಈ ವಿದ್ಯೆ ಅಥವಾ ಜ್ಞಾನಾರ್ಜನೆಯನ್ನೇ ಹೆಚ್ಚಿಸ್ಕೊಳ್ಬೇಕು, ಅವನು ಸಮಾಜಮುಖಿಯಾಗಿ ತನ್ನನ್ನ ತಾನು ಬಿಂಬಿಸ್ಕೊಳ್ತಾ ಹೋಗಬೇಕು ಅನ್ನೋ ಹಿನ್ನೆಲೆಯಲ್ಲೂ ಕೂಡ ನಾವು ಇದನ್ನ ನೋಡೋದಕ್ಕೆ ಸಾಧ್ಯತೆ ಇದೆ. ಹಾಗೆ ಈ ಸಮಾಜಮುಖಿಯಾಗಿರ್ತಕ್ಕಂಥ ವಿದ್ಯಾರ್ಥಿ ಯಾವಾಗ್ಲೂ ಕೂಡ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕವನ್ನ ತೆಗೆದುಕೊಳ್ತಕ್ಕಂತಹ ಉತ್ಸಾಹದಲ್ಲೇ ಇರ್ತಾನ. ಅಂದ್ರೆ ಪರೀಕ್ಷೆಯಲ್ಲಿ ಅವ್ನು ಪಾಸ್ ಆಗೇ ಆಗ್ತಾನೆ ಅನ್ನೋ ವಿಷಯ ಅವನಿಗೆ ಚೆನ್ನಾಗಿ ಗೊತ್ತೇ ಇರತ್ತೆ. ಆದ್ರಿಂದ ಸಾಮಾನ್ಯ ವಿದ್ಯಾರ್ಥಿಗಳಿಗಿಂತ ಇಂಥ ಕೆಲವೊಂದು ವಿಚಾರಗಳಲ್ಲಿ ತನ್ನನ್ನು ತೊಡಗಿಸ್ಕೊಂಡಾಗ ಅವ್ರಿಗಿಂತಲೂ ಕೂಡ ನಾನು ಚೆನ್ನಾಗಿದ್ದೀನಿ, ಚೆನ್ನಾಗಿ ತಿಳ್ಕೊಂಡಿದ್ದೀನಿ ಅನ್ನೋ ಒಂದು ಶಹಬಾಸ್ಗಳನ್ನು ಕೂಡ ಪಡ್ಕೊಳ್ಳೋದಕ್ಕೆ ಅವನ ಕೈಲಿ ಸಾಧ್ಯ ಆಗತ್ತೆ. ಆದ್ರಿಂದ ಉತ್ತಮ ಆದರ್ಶದ ವಿಷಯಗಳನ್ನ ಅವನು ಕಲ್ತ್ಕೊಳ್ಳೋದ್ರ ಮೂಲಕವಾಗಿ ಎಲ್ಲರಿಗಿಂತ, ಅಂದ್ರೆ ಹುಳುಕುಗಳಾಗಿ ಮುಂದಕ್ಕೆ ಬರೋದಕ್ಕಿಂತ ಬಂಗಾರದ ಹೂವಾಗಿ ಅವನು ಮುಂದಕ್ಕೆ ಬರೋದಕ್ಕೆ ಸಾಧ್ಯತೆ ಆಗತ್ತೆ. ಆದ್ರಿಂದ ಅವನು ಎಕ್ಸಾಮ್ಗಳಲ್ಲೂ ಕೂಡ ಎಕ್ಸಾಮ್ ಕಡೆಯೂ ಕೂಡ ಗಮನವನ್ನ ಕೊಡಬೇಕು, ಸಮಾಜಮುಖಿಯಾಗಿ ತನ್ನನ್ನ ತಾನು ತೋರ್ಪಡಿಸ್ಕೊಳ್ತಾ ಹೋಗಬೇಕು. ಈ ರೀತಿ ಆದಾಗ ಮಾತ್ರ ಅವನೇನಾಗ್ತಾನೆ, ಒಬ್ಬ ಒಳ್ಳೆಯ ವಿದ್ಯಾರ್ಥಿ ಆಗಿ ಸೇರ್ಕೊಳ್ತಾ ಹೋಗ್ತಾನೆ. ಅವನಿಗೆ ಅದರಲ್ಲೂ ಮುಖ್ಯವಾಗಿ ಪಠ್ಯ ಮತ್ತೆ ಅಂದ್ರೆ ಇನ್ನಿತರ ವಿಷಯ ಪುಸ್ತಕಗಳು ಕೂಡ ಅವನ ಜೊತೆಯಲ್ಲಿದ್ದಾಗ ಇದೆಲ್ಲವೂ ಕೂಡ ಸಾಧ್ಯ ಆಗ್ತಾ ಹೋಗತ್ತೆ. ಹಾಗಾದ್ರೆ ನಾವು ಈ ಯಾವುದೋ ಒಂದು ಪೈರನ್ನು ಹಾಕ್ತೀವಿ ಅಂತ ಹೇಳಿದ್ರೆ ಆ ಪೈರಿಗೆ ನಾವೇನ್ ಮಾಡ್ಬೇಕಾಗತ್ತೆ, ಕೆಲವೊಂದಷ್ಟು ಕೆಲಸಗಳನ್ನ ಮಾಡ್ಬೇಕಾಗತ್ತೆ. ಅಂದ್ರೆ ಆ ಪೈರನ್ನ ಬೆಳೆಸ್ಬೇಕಾದಾಗ ನಾವು ಬೆವರನ್ನ ಸುರಿಸ್ಬೇಕಾಗತ್ತೆ. ಆ ಬೆವರನ್ನ ಸುರಿಸಿದ್ಮೇಲೆ ನಮಗೆ ಸಿರಿ ಅನ್ನೋದು ಕೈ ಸಿಗತ್ತೆ, ಅಂದ್ರೆ ಧಾನ್ಯಗಳನ್ನು ಸಿಗತ್ತೆ. ಧಾನ್ಯಗಳ ಮೂಲಕ ನಂತರ ಸಂಪತ್ತು ಅನ್ನೋದು ನಮ್ಮ ಕೈಗೆ ಸೇರ್ತಾ ಹೋಗತ್ತೆ. ಸೊ ಹಾಗೆ ವಿದ್ಯಾರ್ಥಿ ಆಗಿರ್ತಕ್ಕಂಥವನು ಕೂಡ ಏನಾಗಬೇಕು ಅಂತ ಹೇಳಿದ್ರೆ ತನ್ನ ವಿದ್ಯೆಯಲ್ಲಿ ಬೆವರನ್ನ ಸುರಿಸ್ಬೇಕಾಗತ್ತೆ. ಆ ಬೆವರು ಅಂತ ಹೇಳಿದ್ರೆ ಪ್ರಯತ್ನಗಳನ್ನ ಮಾಡ್ಬೇಕಾಗ್ತಾ ಹೋಗತ್ತೆ. ಆ ಪ್ರಯತ್ನ ಮಾಡ್ಬೇಕಾದಾಗ ಅವನು ಸರಿಯಾದ ದಾರಿಯಲ್ಲಿ ಹೋಗ್ಬೇಕು. ಅವನು ಬೇರೆ ಅಂದ್ರೆ ಅನ್ಯ ಮಾರ್ಗಗಳನ್ನ ಹಿಡಿಯೋದಕ್ಕಿಂತ ಮುಖ್ಯವಾಗಿ ಸರಿಯಾಗಿರ್ತಕ್ಕಂಥ ಮಾರ್ಗಗಳನ್ನ ಇಟ್ಕೊಂಡಾಗ ಮಾತ್ರ ಏನಾಗ್ತದೆ, ಅವನಿಗೆ ಒಳ್ಳೆ ದಾರಿ ಅನ್ನೋದು ಸಿಗ್ತಾ ಹೋಗತ್ತೆ. ಅದ್ರ ಮೂಲಕವಾಗಿ ಸಿಂಹಾಸನ ಅಂದ್ರೆ ಒಂದು ಎಲ್ಲರೂ ಕೇಳ್ಕೊಳ್ತಾ ಇರ್ತಕ್ಕಂಥ ಸಿಂಹಾಸನ ಅಂದ್ರೆ ಏನು, ಅಧಿಕಾರ ಅಥವಾ ಅದಕ್ಕಿಂತ ಮೇಲ್ ಸ್ತರದಲ್ಲಿರ್ತಕ್ಕಂಥ ಸ್ಥಾನಮಾನ ನಮಗೆ ಸಿಗಬೇಕು ಅಂತ ಹೇಳಿದ್ರೆ ಯಾವಾಗ್ಲೂ ಕೂಡ ನಮ್ಮಲ್ಲಿ ಏನಿರ್ಬೇಕು, ಪ್ರಯತ್ನ ಅನ್ನೋದಿರ್ಬೇಕು. ಆ ಪ್ರಯತ್ನ ಸತತವಾಗಿದ್ದಾಗ ಅದಕ್ಕೆ ಕೆಲವೊಂದು ತ್ಯಾಗಗಳನ್ನು ಕೂಡ ನಾವು ಮಾಡ್ಬೇಕಾಗತ್ತೆ. ಆ ತ್ಯಾಗ ಯಾವುದು ಅಂತ ಹೇಳಿದ್ರೆ ಪ್ರತಿನಿತ್ಯ ನಾವು ಏನನ್ನ ಮಾಡ್ತಾ ಇದೀವೋ ಅದಕ್ಕೆ ಬೇಕಾಗಿರ್ತಕ್ಕಂತಹ ರೀತಿಯಲ್ಲಿ ಕೊಡೋ. ಈಗ ಒಂದು ಎಕ್ಸಾಂಪಲ್ನ ಕೊಡ್ತೀನಿ ಅಂತ ಹೇಳಿದ್ರೆ, ಪ್ರತಿದಿನ ನಾವು 4 ಗಂಟೆ ಓದಬೇಕು ಅಂತ ಅನ್ಕೊಂಡಿದ್ದಾಗ ಈ 4 ಗಂಟೆ ಒಳಗಡೆ ನಮ್ಗೆ ಬೇರೆ ಇನ್ನಿತರ ಚಟುವಟಿಕೆಗಳೆಲ್ಲ ಮಾಡ್ಬೇಕು ಅಂತ ಅನ್ಸುತ್ತೆ. ಯಾವುದೋ ಒಂದು ಮೂವಿ ನೋಡ್ಬೇಕು ಅನ್ಸುತ್ತೆ, ಕ್ರಿಕೆಟ್ ಆಡ್ಬೇಕು ಅಂತ ಅನ್ಸುತ್ತೆ, ಅಥವಾ ಇನ್ನೊಂದೇನೋ ಮಾಡ್ಬೇಕು ಅಂತ ಅನ್ಸುತ್ತೆ. ಆ ಸಂದರ್ಭದಲ್ಲಿ ಇವನ್ನ ನಾವು ತ್ಯಾಗ ಮಾಡ್ಬೇಕಾಗತ್ತೆ. ಇದನ್ನೇ ತ್ಯಾಗ ಅಂತ ಹೇಳಿ ಕರಿತೀವಿ. ಅವಾಗ ತ್ಯಾಗಗಳ ಮಾಡೋದ್ರ ಮೂಲಕವಾಗಿ ಸತತವಾಗಿರ್ತಕ್ಕಂಥ ಪ್ರಯತ್ನವನ್ನ ಮಾಡೋದ್ರ ಮೂಲಕವಾಗಿ ನಾವೇನ್ ಪಡ್ಕೊಳ್ಬೋದು ಅಂತ ಹೇಳಿದ್ರೆ ನಮಗೆ ಇಷ್ಟಪಟ್ಟಿರ್ತಕ್ಕಂತಹ ಒಂದು ಸಿಂಹಾಸನವನ್ನ ನಾವು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಆ ಸಾಧ್ಯ ಆಗಬೇಕು ಅಂತ ಹೇಳಿದ್ರೆ ದುರ್ಗಮವಾಗಿರ್ತಕ್ಕಂತಹ ಸಮಸ್ಯೆಗಳನ್ನ ಎದುರಿಸ್ಕೊಳ್ಳೋದ್ರ ಮೂಲಕವಾಗಿ ಆ ಪ್ರಯತ್ನವನ್ನ ಮಾಡ್ಬೇಕಾಗ್ತದೆ. ಈ ಪ್ರಯತ್ನವನ್ನ ಮಾಡ್ಬೇಕಾದಾಗ ಕೆಲವೊಂದಷ್ಟು ಪುಸ್ತಕಗಳು ಕೂಡ ನಮ್ಮ ಜೊತೆಗಿರ್ಬೇಕಾಗ್ತದೆ. ಆ ಪುಸ್ತಕಗಳು ಕೂಡ ನಮ್ಗೆ ಏನ್ ಮಾಡ್ತಿರ್ತವೆ, ಆ ಬೆಂಬಲವನ್ನ, ಸಪೋರ್ಟ್ ಅನ್ನ ಮಾಡ್ಕೊಡ್ತಾ ಹೋಗ್ತಾ ಇರ್ತವೆ. ಹಾಗೆ ಮನೋರಂಜನೆಗಳಾಗ್ಲಿ, ವ್ಯಾಕರಣಗಳಾಗ್ಲಿ, ಟೀಕೆ ಟಿಪ್ಪಣಿಗಳಾಗ್ಲಿ, ವಿಮರ್ಶೆ ವ್ಯಾಖ್ಯಾನಗಳನ್ನಾಗ್ಲಿ ಇವೆಲ್ಲವನ್ನು ಕೂಡ ನಾವು ಸಹಿಸ್ಕೋಬೇಕಾಗತ್ತೆ, ಪಡ್ಕೊಳ್ಬೇಕಾಗತ್ತೆ. ಅವೆಲ್ಲವೂ ಇದ್ದಾಗ್ಲೇ ಒಬ್ಬ ವಿದ್ಯಾರ್ಥಿ ಏನಾಗ್ತಾನೆ ಅಂತ ಹೇಳಿದ್ರೆ ಮತಿಯನ್ನ ಪಡ್ಕೊಳ್ಳೋದಕ್ಕೆ, ಅಂದ್ರೆ ಗೌರವ ಮತಿಯನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಇಲ್ಲ ಅಂತ ಹೇಳಿದ್ರೆ ಅವನು ಎಲ್ಲವನ್ನ ಬಿಟ್ಟು ಒಬ್ಬ ಕೃಷನಾಗಿ ಕಾಣ್ತಾ ಹೋಗ್ತಾನೆ. ಅಂದ್ರೆ ಈ ಕೃಶನಾಗಿ ಕಾಣ್ತಾ ಇರ್ತಕ್ಕಂಥ ವಿದ್ಯಾರ್ಥಿಯಾಗಿ ಬಾಳೋದಕ್ಕಿಂತ ಗೌರವವನ್ನ ಪಡ್ಕೊಳ್ತಕ್ಕಂಥ ವಿದ್ಯಾರ್ಥಿಯಾಗಿ ನಾನು ಬೆಳಿಬೇಕು ಅಂತ ಹೇಳಿದ್ರೆ ನಾನು ಎಲ್ಲವನ್ನ ಅಂದ್ರೆ ಸಮಾಜಮುಖಿಯಾಗಿದ್ದಾಗ ಎಲ್ಲವೂ ಕೂಡ ಸಾಧ್ಯ ಆಗ್ತಾ ಹೋಗತ್ತೆ. ಅಂದ್ರೆ ಇಡೀ ಪಾಠ ಏನ್ ಮಾತಾಡತ್ತೆ ಅಂತ ಹೇಳಿದ್ರೆ ಒಬ್ಬ ವಿದ್ಯಾರ್ಥಿಯಾಗಿರ್ತಕ್ಕಂಥವನು ಸಮಾಜಮುಖಿಯಾಗಿರ್ಬೇಕು, ಅಂತರ್ಮುಖಿ ಮತ್ತೆ ಬಹಿರ್ಮುಖಿ ಎಲ್ಲವನ್ನ ಒಳಗೊಳ್ಳೋದ್ರ ಮೂಲಕವಾಗಿ ತನ್ನ ವಿದ್ಯೆಯನ್ನ ಕಲ್ತಾಗ ಅವನು ಸಮಾಜಕ್ಕೆ ಒಬ್ಬ ಅತ್ಯುನ್ನತ ಆದರ್ಶ ವ್ಯಕ್ತಿಯಾಗಿ ಬೆಳೆಯೋದಕ್ಕೆ ಸಾಧ್ಯತೆ ಆಗತ್ತೆ. ಅದರ ಮೂಲಕವಾಗಿ ಒಂದು ದೇಶದ ಬೆಳವಣಿಗೆಯಲ್ಲೂ ಕೂಡ ಅವನ ಒಂದು ನೆರವು ಅನ್ನೋದು ಸಿಗ್ತಾ ಹೋಗುತ್ತೆ ಅನ್ನೋದರ ಹಿನ್ನೆಲೆಯಲ್ಲಿ ಈ ಪಾಠವನ್ನು ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. Thank you.